ಸನಾತನ ಸಂಸ್ಕೃತಿಯಲ್ಲಿ ಗೋತಳಿಗಳನ್ನ ರಕ್ಷಣೆ ಮಾಡಬೇಕಾದ್ದು ಬಹಳ ಅವಶ್ಯಕ ಇದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಅವರೊಬ್ಬ ಬುದ್ಧಿವಂತ ಅಧಿಕಾರಿಯಾಗಿ, ನಿವೃತ್ತ ಅಧಿಕಾರಿಯಾಗಿ ಸಾಮಾಜಿಕ ಕಳಕಳಿಯನ್ನು ಇಟ್ಟುಕೊಂಡು ಈ ಗೋಶಾಲೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಇವತ್ತು ಸುಮಾರು 30 ರಾಸುಗಳನ್ನ, ವಿವಿಧ ತಳಿಯ ರಾಸುಗಳನ್ನ ತಗೊಂಬಂದು ಇಲ್ಲಿ ರಕ್ಷಣೆ ಮಾಡಿ, ಪೋಷಣೆ ಮಾಡಿ, ಬೆಳೆಸಿ ಬೇರೆ ಬೇರೆ ರೈತರು ಕೂಡ ಅದನ್ನು ಬೆಳೆಸಲಿ ಗ್ರಾಮ ಗ್ರಾಮಗಳಲ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅವರೊಂದು ಮಹತ್ವಾಕಾಂಕ್ಷಿ ಸಂಕಲ್ಪವನ್ನು ಇವತ್ತು ಮಾಡ್ತಾ ಇದ್ದಾರೆ. ಈ ಸಂಕಲ್ಪದ ಪೂಜೆಗೆ ನಾವು ಗೋಮಾತೆಯನ್ನು ಪೂಜೆ ಮಾಡಿ ಭಾಳ ಸಂತೋಷದಿಂದ, ಭಕ್ತಿಯಿಂದ ಇವತ್ತು ಈ ಲೋಕಕ್ಕೆ ಅರ್ಪಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಭಾಗದಲ್ಲಿ ಹೆಸರುವಾಸಿಯಾದಂಥ ಅಜಾತ ಶತ್ರು ಅಂತಲೇ ಹೆಸರಾದಂಥ ನಮ್ಮ ಅಲಸೆ ಶಿವಣ್ಣವರು ಕೂಡ ಇದ್ದಾರೆ. ಇನ್ನು ಅನೇಕ ಹಿರಿಯರು, ವಿದೇಶಗಳಲ್ಲಿರುವಂಥ ಎಲ್ಲ ಹಿರಿಯರು, ಡಾಕ್ಟರ್ಗಳೆಲ್ಲರೂ ಕೂಡ ಆಗಮಿಸಿದ್ದಾರೆ. ಇದು ಒಂದು ಒಳ್ಳೆಯ ಸಂಕಲ್ಪ ದಿನ ಅಂತೇಳಿ ನಮ್ಮ ಭಾವನೆ. ನಮ್ಮ ಹಾಲಪ್ಪನವರು ಕೂಡ ಇದ್ದಾರೆ. ನಾವು ಪೂರ್ವಾಶ್ರಮದಲ್ಲಿ ಅವರು ಭಾಳಷ್ಟು ಕೆಲಸಗಳನ್ನ ಮಾಡುವಂಥ ಸಂದರ್ಭದಲ್ಲಿ ಒಳ್ಳೊಳ್ಳೆ ವಿಚಾರಗಳನ್ನ ಹೇಳ್ತಾ ಇದ್ರು. ಈಗ ನಮ್ಮ ಶಿವಪ್ರಕಾಶ್ ಅವರು ಹೇಳಿದ ಹಾಗೆ ಇಲ್ಲಿ ಒಂದು ಸ್ಪೈಸ್ ಪಾರ್ಕ್ ಮಾಡಬೇಕು ಅನ್ನೋ ಒಂದು ಹಂಬಲವನ್ನು ಇಟ್ಕೊಂಡಿದ್ದಾರೆ. ಸರ್ಕಾರದ ಜೊತೆ ಜೊತೆಯಾಗಿ ಸೇರಿಕೊಂಡು ಮಾಡಿದರೆ ಇಲ್ಲೊಂದು ಒಳ್ಳೆಯ ಹಬ್ಬ ಕ್ರಿಯೇಟ್ ಆಗುತ್ತೆ ಎಂದು ನಮ್ಮ ಭಾವನೆ. ವಿಶೇಷವಾಗಿ ನಾವು ಬೇರೆ ಬೇರೆ ಭಾಗದಲ್ಲಿ ನಾವು ಓಡಾಡೋಂಥ ಸಂದರ್ಭದಲ್ಲಿ ನೋಡಿದ್ದೀವಿ, ಕೆಲವು ಕಡೆ ದೇಶೀಯ ತಳಿಗಳು ನಾಶ ಆಗುವಂಥ ಸಂದರ್ಭದಲ್ಲಿ ವಿದೇಶಿ ತಳಿಗಳು ಹೆಚ್ಚು ಆಕ್ರಮಣ ಮಾಡಿಕೊಂಡು ಹಾಲಿನ ಉತ್ಪಾದನೆಗೋಸ್ಕರನೇ ನಾವು ಇವತ್ತು ವಿದೇಶಿ ತಳಿಗಳನ್ನ ಮಾಡ್ತಾ ಇದ್ದೀವಿ. ಆದರೆ ಅದೆಲ್ಲ ಒಂದು ಕಡೆ ನಮ್ಮ ಜನಸಾಮಾನ್ಯರ ಆರೋಗ್ಯಕ್ಕೆ, ಸ್ವಾಸ್ಥ್ಯಕ್ಕೆ ಅನಾನುಕೂಲ ಮಾಡ್ತಾ ಇದೆ ಅಂತೇಳಿ ಇವತ್ತು ಸಂಶೋಧನೆ ಕಂಡು ಬರ್ತಾ ಇದೆ. ಹಾಗಾಗಿ ಸ್ಥಳೀಯ ಗೋರಾಸುಗಳನ್ನು, ವಿಶೇಷ ತಳಿಗಳನ್ನು ರಕ್ಷಣೆ ಮಾಡಿ, ಪೋಷಣೆ ಮಾಡಿ ಅದರಿಂದ ಹಾಲು ಉತ್ಪಾದನೆ ಮಾಡಿದರೆ ನಮ್ಮ ದೇಶದ ಜನಸಾಮಾನ್ಯರ ಆರೋಗ್ಯವೂ ಕೂಡ ಉನ್ನತೀಕರಣ ಆಗುತ್ತೆ. ಯಾಕೆಂದ್ರೆ ತಾವೆಲ್ಲ ಕೇಳಿದ್ರಿ, ಈಗ ಕ್ಯಾನ್ಸರ್ ರೋಗ ಕೂಡ ಭಾಳಷ್ಟು ಆವರಿಸ್ಕೊಂಥ ಸಂದರ್ಭದಲ್ಲಿ ಸೊ ಇದಕ್ಕೆಲ್ಲ ಏನು ಕಾರಣ ಅಂತ ನೋಡಿದಾಗ ಆಹಾರ ಪದ್ಧತಿ ಇರ್ಬೋದು, ಜೀವನ ಪದ್ಧತಿ ಇರ್ಬೋದು, ಇವೆಲ್ಲವೂ ಕೂಡ ಬದಲಾಗಿ ಜನರು ಇವತ್ತು ನಾವು ಬೆಂಗಳೂರಿನಲ್ಲಿ ನಮ್ಮ ಮಠ ಇರೋದನ್ನ ನೋಡಿದ್ರೆ ಪ್ರತಿನಿತ್ಯ ಬರ್ತಾ ಇರ್ತಾರೆ, ಸ್ವಾಮೀಜಿ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಡಾಕ್ಟರ್ಗೆ ಯಾರಿಗಾದ್ರೂ ಒಂದು ಸ್ವಲ್ಪ ರೆಕಮೆಂಡ್ ಮಾಡಿ ನಮ್ಮನ್ನು ಅಡ್ಮಿಟ್ ಮಾಡ್ಕೊಳ್ಳಿಕ್ಕೆ ಅಂತ. ಯಾತಕ್ಕೆ ಅಂತ ಕೇಳಿದ್ರೆ ಸುಮಾರು 2000 ಜನ ಔಟ್ ಪೇಷಂಟು ಪರ್ ಡೇ ಡಾಕ್ಟರ್ಸ್ನ ಭೇಟಿ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು ಅಂದಾಗ ಈ ಆಹಾರ ಪದ್ಧತಿ ಇರ್ಬೋದು, ಹಾಲಿಂದಿರ್ಬೋದು, ಇವೆಲ್ಲವೂ ಕೂಡ. ಇತ್ತೀಚೆಗೆ ನಮ್ಮ ಅನೇಕ ಯುವಕರು, ಪ್ರಗತಿಪರ ರೈತರು ಯೋಚನೆ ಮಾಡ್ತಾ ಇದ್ದಾರೆ, ನಮ್ಮ ದೇಶೀಯ ತಳಿಗಳನ್ನ ರಕ್ಷಣೆ ಮಾಡಿದರೆ ಮಾತ್ರ ಅದು ಹಾಲು ಕಡಿಮೆ ಕೊಡ್ಬೋದು, ಆದರೆ ಅದಕ್ಕೆ ಮೌಲ್ಯ ಜಾಸ್ತಿ ಇದೆ. ಸೊ ಅದನ್ನು ನಾವು ಡೈರಿಗಳ ಮೂಲಕ ಮತ್ತು KMF ಮೂಲಕ ಬೇರೆ ಬೇರೆ ಪ್ರಕಾರಗಳಲ್ಲಿ ಸಾಂಸ್ಥಿಕವಾಗಿ ಪ್ರಮೋಟ್ ಮಾಡ್ತಾ ಹೋದರೆ ಇಂಥವರ ಒಂದು ಸಂಕಲ್ಪಕ್ಕೆ ಒಂದು ಹೆಚ್ಚಿನ ಶಕ್ತಿ ಸಿಗುತ್ತೆ ಅಂತ ಹೇಳಿ ನಮ್ಮ ಭಾವನೆಯನ್ನು ವ್ಯಕ್ತಪಡಿಸ್ತಾ, ಅವರು ಮಾಡ್ತಾರಂಥ ಒಂದು ಒಳ್ಳೆಯ ಕೆಲಸ ಅದು ವೈಯಕ್ತಿಕವಾಗಿ ಒಂದು ಚಾಲೆಂಜಿಂಗ್ ಆಗಿ ತಗೊಂಡು ಇಲ್ಲಿ ರಾಸುಗಳನ್ನ ಸಾಕಬೇಕು, ವಿಶೇಷ ತಳಿಗಳನ್ನ ಅಭಿವೃದ್ಧಿಪಡಿಸಬೇಕು, ಕೇಳಿದಂಥವ್ರಿಗೆ, ಇಷ್ಟಪಟ್ಟಂಥವ್ರಿಗೆ ಸಾಕಲಿಕ್ಕೆ ಕೊಡಬೇಕು, ಹಾಲು ಉತ್ಪಾದನೆಗೆ ಪ್ರಮೋಟ್ ಮಾಡಬೇಕು, ದೇಶೀಯ ತಳಿಯ ಹಾಲುಗಳನ್ನ ಉತ್ಪಾದನೆ ಮಾಡಬೇಕು ಅಂತೇಳಿ ಅವ್ರು ಮಾಡ್ತಾರಂಥ ಸಂಕಲ್ಪ ನಿಜವಾಗ್ಲೂ ಅದೊಂದು ದೇಶ ಸೇವೆ ಅಂತೇಳಿ ಭಾವಿಸ್ತೀವಿ. ಯಾಕೆಂದರೆ ನಾವು ಸ್ಮಾಲ್ is beautiful ಅಂತ ಹೇಳ್ತೀವಿ. ಅವರು ದೊಡ್ಡದಾಗಿ ಸಾವಿರಾರು ರಾಸುಗಳನ್ನ ಸಾಕ್ತಾ ಇದ್ರು ಕೂಡ ಒಂದು ಸ್ಪಾರ್ಕ್, ಇವತ್ತೊಂದು ಒಳ್ಳೆಯ ಪೂಜೆಯನ್ನು ಮಾಡಿ ಒಂದು ಬೆಳಕನ್ನು ಹಚ್ಚಿದ್ದೀವಿ, ದೀಪವನ್ನು ಹಚ್ಚಿದ್ದೀವಿ ಅವರ ನೇತೃತ್ವದಲ್ಲಿ. ಯಾಕೆಂದ್ರೆ ಅವರು ಸಾಕಷ್ಟು ನಾನು ನೋಡಿದ್ದೀನಿ, ಅವ್ರ ಹತ್ರ ಎಷ್ಟು ಒಂದು ಎಂಥೀಸಮು ಝೀಲ್ ಇದೆ ಅಂದರೆ ಎಲ್ಲವನ್ನೂ ಮಾಡಬಲ್ಲೆ ಅನ್ನೋದು ಛಲ ಇದೆ. ಆದರೆ ಅವರೊಂದು ಸಣ್ಣ ಪ್ರಯತ್ನವನ್ನು ಮಾಡುವಂಥ ಸಂದರ್ಭದಲ್ಲಿ ಅದು ಹೆಮ್ಮರವಾಗಿ ಬೆಳೆಯುತ್ತೆ. ನಿಮ್ಮದೇ ಕಾರ್ಯಕ್ರಮಗಳು ಬೇರೆಯವ್ರಿಗೂ ಕೂಡ ಮೋಟಿವೇಟ್ ಆಗುತ್ತೆ. ಅನೇಕ ಭಾಗದಲ್ಲಿ ಜನಗಳು ಬಂದು ನೋಡುವಂಥ ಸಾಧ್ಯತೆ ಇದೆ. ಯಾಕೆ ನಾವು ಬೆಳಗ್ಗೆ ಬರ್ತಾ ನಮ್ಮ ಚಂದ್ರಶೇಖರ್ ನಾರಾಯಣಪುರ ಅವರ ತೋಟಕ್ಕೆ ಕೂಡ ಹೋಗಿದ್ವಿ. ಅವರು ಸಾವಯವ ಕೃಷಿ ಮಾಡಿದ್ದಾರೆ. ನಮ್ಗನ್ನಿಸ್ತು ಎಷ್ಟೊಂದು ಕಷ್ಟಪಡ್ತಾ ಇದ್ದಾರೆ, ಎಷ್ಟು ಗೊಬ್ಬರ, ಒಂದು 50-60 ಲಾರಿಯಷ್ಟು ಸಾವಯವ ಗೊಬ್ಬರ ಇಟ್ಕೊಂಡಿದ್ದಾರೆ. ಆ ಥರ ತಾವು ಕೂಡ ಆಗ್ತೀರಿ. ಈ ಒಂದು ಸಂಕಲ್ಪಕ್ಕೆ ಭಗವಂತ ಕಾಲಭೈರವೇಶ್ವರ ಸ್ವಾಮಿ, ನಮ್ಮ ಕ್ಷೇತ್ರದ ಅಧಿದೇವತೆ ಮಹಾಮೇರು ಪಂಚಗಣಪತಿ ತಮಗೆ ಹೆಚ್ಚಿನ ಶುಭಾಶೀರ್ವಾದ ಮಾಡಲಿ, ತಮ್ಮ ಜೊತೆ ಭಗವಂತನ ಆಶೀರ್ವಾದ ಇರಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು, ನಿಜವಾಗ್ಲೂ ಇದು ದೇಶ, ಯಾಕೆಂದರೆ ನಾವೊಬ್ಬ ಅಧಿಕಾರಿಯಾಗಿ ಗಮನಿಸಿದ್ದೇನೆ, ಇವತ್ತು ಇಡೀ ದೇಶ ರಾಜ್ಯಾದ್ಯಂತ ಹಾಲನ್ನು ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡಲಿಕ್ಕೆ ಹೋಗಿ ಹಣದ ಆಸೆಗೆ ಬಿದ್ದು ಇವತ್ತು ನಮ್ಮ ಮೂಲ ಸಂಸ್ಕೃತಿ ನಾಶ ಆಗ್ತಾ ಇದೆ. ನಾವು ಕುಡಿಯೋ ಹಾಲಿನಲ್ಲೂ ಕೂಡ ಏನು ಕೆಮಿಕಲ್ಸ್ ಇದೆ ಅಂತೇಳಿ ಇವತ್ತು ಸಂಶೋಧನೆಯಲ್ಲಿ ತಿಳಿಸ್ತಾ ಇದ್ದಾರೆ. ವೈದ್ಯರು ಕೂಡ ಹಾಲು ಕುಡಿಬೇಡಿ ಅನ್ನೋ ಒಂದು ಸಂದರ್ಭವನ್ನು ಹೇಳುವಂಥ ಸಂದರ್ಭ ಇವಾಗ ನಿರ್ಮಾಣ ಆಗ್ತಾ ಇದೆ. ಆರ್ಟಿಫಿಷಿಯಲ್ ಆಗಿ ನಾವು ಪ್ರೊಡಕ್ಷನ್ ಮಾಡುವಂಥ ಒಂದು ಸಂದರ್ಭ ಇದೆ. ಇದಕ್ಕೆ ಪ್ರತಿರೂಪವಾಗಿ ನಾವೊಂದು ದೇಶೀಯ ಸಂಸ್ಕೃತಿಯನ್ನು, ಭಾರತೀಯ ಸಂಸ್ಕೃತಿಯನ್ನು, ಸನಾತನ ಸಂಸ್ಕೃತಿಯನ್ನು ಉಳಿಸಬೇಕು. ನಮ್ಮ ಜನಸಾಮಾನ್ಯರಿಗೆ ಒಳ್ಳೆಯ ಕ್ವಾಲಿಟಿ ಹಾಲು ಸಿಗಬೇಕು, ಮತ್ತು ದೇಹದ ಶಕ್ತಿಯನ್ನು ವೃದ್ಧಿಸುವಂಥ ಒಂದು ಹಾಲು ಸಿಗಬೇಕು, ತಳಿಗಳು ಕೂಡ ರಕ್ಷಣೆ ಆಗಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಮಾಡ್ತಾರಂಥ ಪ್ರಯತ್ನ ನಿಜವಾಗ್ಲೂ ಕೂಡ ಒಂದು ದೇಶ ಸೇವೆಯಲ್ಲಿ ಒಂದು ಭಾಗ ಅಂತ ಹೇಳಿ ಭಾವಿಸಿ, ಸೊ ಜನರ ಸಂಸ್ಕೃತಿ, ನಾವೆಲ್ಲ ರೈತಾಪಿ ಸಮುದಾಯದ ಮಕ್ಕಳು, ರೈತರಿಗೆ ಕೃಷಿ ಭೂಮಿ ಇರಬೇಕು, ತೋಟ ಇರಬೇಕು, ಅದ್ರ ಜೊತೆಗೆ ಹಸುಗಳಿರಬೇಕು, ದನಕರುಗಳಿರಬೇಕು, ಇವೆಲ್ಲವೂ ಕೂಡ ನಮ್ಮ ಭಾರತೀಯ ಸಂಸ್ಕೃತಿಗೆ ಏನು ಗೋ ಬ್ಯಾಕ್ ಟು ನೇಚರ್ ಅಂತ ಹೇಳಿ ಕರಿತೀವಲ್ಲ, ಗೋ ಬ್ಯಾಕ್ ಟು ಅಗ್ರಿಕಲ್ಚರ್ ಅಂತ ಹೇಳ್ತಾ ಇದೀವಲ್ಲ, ಅದಕ್ಕೆ ಸ್ಪಷ್ಟ ಉದಾಹರಣೆಯಾಗಿ ನಮ್ಮ ಶಿವಪ್ರಕಾಶ್ ಅವರು ಕಂಡು ಬರ್ತಾರೆ. ಅವರು ನನಗೆ ಈ ಥರ ವಿಷಯ ಹೇಳಿದ ತಕ್ಷಣ ಭಾಳ ಖುಷಿ ಆಯಿತು, ಎಷ್ಟೇ ದೂರ ಆದರೂ ಕೂಡ ನಾವು ಬರ್ತೀವಿ ಅಂತ. ಮತ್ತೊಮ್ಮೆ ನಾನು ಪುನರುತ್ಥಾನ ಮಾಡ್ತೇನೆ, ಸ್ಮಾಲ್ is beautiful ಅಂತ ಹೇಳ್ತಾರೆ ದೊಡ್ಡ ದೊಡ್ಡ ವ್ಯಕ್ತಿಗಳು, ಸಣ್ಣದು ಸುಂದರವಾದ್ದು. ನಾವು ಚಿಕ್ಕ ಪ್ರಯತ್ನ ಮಾಡಿದರೆ ಅದು ಎಲ್ಲೋ ಒಂದು ಕಡೆ ತೊಗೊಂಡೋಗಿ ನಿಲ್ಲಿಸುತ್ತೆ. ನಿಮ್ಮ ಜೀವನ ಪೂರ್ತಿ ಈ ಒಂದು ಸೇವೆಗೆ ತಾವು ಮುಡುಪಾಗಿಟ್ಟು ಮಾಡ್ತಾರಂಥ ಒಂದು ಘನ ಕಾರ್ಯ, ಒಂದು ಒಳ್ಳೆಯ ಸಂಕಲ್ಪ ಶಕ್ತಿ ವೃದ್ಧಿಯಾಗಲಿ. ಇದರಿಂದ ಬೇರೆಯವ್ರಿಗೂ ಕೂಡ ಒಂದು ಏನು ಇನ್ಸ್ಪಿರೇಷನ್, ಒಂದು ಮೋಟಿವೇಶನ್, ಒಂದು ಸ್ಪಾರ್ಕ್ ಹೀಗೆ ಪ್ರಚಾರ ಆಗಲಿ. ನಮ್ಮ ಈ ಒಂದು ಚಿಕ್ಕಮಗಳೂರು ಭಾಗದಲ್ಲಿ ವಿಶೇಷವಾದಂಥ ತಳಿಗಳನ್ನು ಕೂಡ ರಕ್ಷಣೆ ಮಾಡಲಿಕ್ಕೆ ತಾವು ಪ್ರಯತ್ನ ಮಾಡಬೇಕು. ಕಟುಕರ ಕೈಗೆ ಹೋಗದ ಹಾಗೆ ಈ ರಾಸುಗಳನ್ನ, ಗೋವುಗಳನ್ನ ರಕ್ಷಣೆ ಮಾಡಬೇಕು. ಇವತ್ತು ಗೋವು ಸಂಸ್ಕೃತಿ ದೇಶೀಯ ಸಂಸ್ಕೃತಿ ಒಂದು ಪ್ರಧಾನವಾಗಿ ಕಂಡುಬರ್ತಾರಂಥ ಸಂದರ್ಭದಲ್ಲಿ ಹಿಂದೂಗಳಾದಂಥ ನಾವು ಈ ಒಂದು ಸಮಾಜದ, ಈ ಒಂದು ಸಂಸ್ಕೃತಿಯ ಆರಾಧ್ಯ ದೈವ ಗೋವನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಮತ್ತೊಮ್ಮೆ ಎಲ್ರಿಗೂ, ಇಲ್ಲಿ ಭಾಗವಹಿಸುವಂಥ ಎಲ್ರಿಗೂ ಕೂಡ ಭಗವಂತ ಕಾಲಭೈರವೇಶ್ವರ ಮತ್ತು ಪಂಚಗಣಪತಿ ಶುಭವನ್ನು ಕೊಡಲಿ, ಆಶೀರ್ವಾದ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊತೀವಿ.